ಆಗಷ್ಟೇ ಕಾಲೇಜು ಮೆಟ್ಲು ಹತ್ತುತ್ತಿದ್ದ ಹುಡುಗಿ ಪಾರು ಸೀರಿಯಲ್ನ ಮೂಲಕ ಸೀರಿಯಲ್ಗೆ ಕಾಲಿಟ್ರು. ಮೊದಲ ಸೀರಿಯಲ್ನಲ್ಲೇ ಆಕ್ಟಿಂಗ್ಗೆ ಸ್ಕೋಪ್ ಇದ್ದಂಥ ಪಾತ್ರ ಇವ್ರದ್ದು. ಮುಂದೆ ನಮ್ಮನೆ ಯುವರಾಣಿ, ಆನಂತರ neenadenaa, ಹೀಗೆ ಕನ್ನಡಿಗರಿಗೆ ಚಿರಪರಿಚಿತರಾದ್ರು. ಕನ್ನಡದ ಭರವಸೆಯ ನಟಿ, ಬ್ಯೂಟಿಫುಲ್ ಅಂಡ್ ಚಾರ್ಮಿಂಗ್ ಖುಷಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಸೂಪರ್. ನೀವು ಯಾವಾಗಲೂ ಹೀಗೇನಾ ಕೂಲ ತುಂಬ?
ಹಾಂ.
ಬಟ್ ಆ್ಯಕ್ಚುಲಿ ನೀವಾಗಲೇ ಬರುವಾಗ ನಮ್ಮ ಸುವರ್ಣ ಮ್ಯಾಮ್ ಕೆಳಗಡೆ ಬಂದರು, ನಾ ಬರ್ತೀನಿ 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 ಇರಿ ಅಂತ, ಪ್ಯಾನಿಕ್ ಅಟ್ಯಾಕ್ ಅಂತ ಹೇಳಿದ್ರು.
ಹಾಂ.
ಅಂದರೆ ಹೇಗೆ, ಒಬ್ರೊಬ್ರಿಗೆ ಒಂದೊಂಥರ ಭಯ ಇರುತ್ತೆ. ಈಗ ಸಪೋಸ್ ಕೆಲವ್ರಿಗೆ ಹೈಟ್ಸ್ ಇರುತ್ತೆ. ನನಗಂತೂ ಸೀರಿಯಸ್ಲಿ ತುಂಬ ಸಿಲ್ಲಿ ಅನಿಸುತ್ತೆ. ನನಗೆ ಚಿಕ್ಕ ಪುಟ್ಟದ ಹಲ್ಲಿ ಜಿರಳೆ ನೋಡಿದ್ರೆ ಭಯ ಜಾಸ್ತಿ. ಬಟ್ ಜೋರು ಕಿರ್ಚಿ ಬೈಸ್ಕೊಂಡಿದ್ದೀನಿ. ನಿಮಗೆ ಯಾವ್ದ್ರ ಕಂಡ್ರೆ ಅಷ್ಟು ಭಯ ಇರುತ್ತೆ ಅಂತ?
ನನಗೆ ರೋಡ್ ಕ್ರಾಸ್ ಮಾಡೋದು ಆ್ಯಕ್ಚುಲಿ ಆಗಲ್ಲ.
ಓಕೆ
ಮೊದಲಿಂದನೂ ಆಗಲ್ಲ ನನಗೆ. ಆ್ಯಂಡ್ ನಾನು ಮೊದಲೆಲ್ಲ ಮೈಸೂರಲ್ಲಿ ಇದ್ದಿದ್ದರಿಂದ ಸೊ ಬ್ಯಾಂಗ್ಳೂರ್ ಟ್ರಾಫಿಕ್ ನನಗೆ ಇನ್ನೂ ಭಯಂಕರ ಅಂತ ಅನಿಸುತ್ತೆ. ಸೊ ಮೈಸೂರಲ್ಲಿ ಇರಬೇಕಾದ್ರೆ ನಮ್ಮಮ್ಮ ಎಲ್ಲೇ ಡ್ರಾಪ್ ಮಾಡಿದ್ರು ಒಂದ್ಸತಿ ನೋಡಿ ನನ್ನ ರೋಡ್ ಕ್ರಾಸ್ ಮಾಡಿಸಿ ಹಾಗೆ ಇದು ಮಾಡ್ತಾಯಿದ್ರು. ಸೊ ಇಲ್ಲೂ ಯಾರ್ದಾದ್ರು ಹೆಲ್ಪ್ ತೊಗೊಳ್ತೀನಿ ನಾನು. ಯಾರು ಇಲ್ಲಾಂದರೆ ಕೊನೆಗೆ ಆಚೆ ಈಚೆ ಇರೋರು ನೋಡಿಬಿಟ್ಟೆ ಪಾಪ ನಾನು ರೋಡ್ ಕ್ರಾಸ್ ಮಾಡಿಸ್ಬಿಡ್ತಾರೆ. ನಂಗೆ ಫುಲ್ ಪ್ಯಾನಿಕ್ ಅಟ್ಯಾಕ್ ಆಗೋಗುತ್ತೆ, ನಂಗೆ ರೋಡ್ ಕ್ರಾಸ್ ಒಂದು ಮಾಡೋಕ್ಕಾಗಲ್ಲ.
ಓಕೆ, ಸೊ ಅಕಸ್ಮಾತ್ ಜೊತೆಲಿ ಯಾರೂ ಇಲ್ಲ ಅಂದರೂ ಬೇರೆ ಯಾರ್ದಾದ್ರೂ ಹೆಲ್ಪ್ ಕೇಳ್ತೀರಿ?
ಯಾರ್ದಾದ್ರು ಹೆಲ್ಪ್ ಕೇಳ್ತೀನಿ ನಾನು.
ಓಕೆ, ಸೊ ಈಗ ನೆಕ್ಸ್ಟ್ ಖುಷಿಯವ್ರನ್ನ ಯಾರಾದರೂ ಮಾತಾಡಿಸ್ಬೇಕು ಫ್ಯಾನ್ಸು ಅಂದ್ಕೊಂಡ್ರೆ ನೆಪ ಮಾಡ್ಕೊಂಡು ಬರ್ತಾರೆ, ಮ್ಯಾಮ್ ಬನ್ನಿ ರೋಡ್ ಕ್ರಾಸ್ ಮಾಡಿಸ್ತೀವಿ.
<laughs>
ಓಕೆ, ಸೊ Instagram keep the dream alive ಅಂತ ಹಾಕಿದ್ದೀರಿ.
ಹ್ಞೂ.
ಸೊ ನೋಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಆ್ಯಂಡ್ ಎಲ್ರಿಗೂ it matters, ಅದು ಮನಸ್ಸಲ್ಲಿ ಇರಬೇಕು. ಸೊ ಆ ಆ್ಯಟಿಟ್ಯೂಡೇ ನಿಮ್ಮ ಈ ಸಕ್ಸಸ್ಫುಲ್ ಜರ್ನಿಗೆ ಕಾರಣನಾ?
ಹಾಂ, ಹೌದು. ಸೊ ನಾನು ಏನೇ ಒಂದು ಕನ್ಸು ಕಂಡ್ರೆ ಅದು ಅದು ನನ್ಸು ಆಗೇ ಆಗುತ್ತೆ ಅನ್ನೋ ಒಂದು ಇದರಲ್ಲೇ ಇರ್ತೀನಿ. ಅಂತೂ ಆಗುತ್ತೋ ಇಲ್ವೋ ಅನ್ನೋ ಒಂದು ಸ್ಲೈಟ್ ಇದರಲ್ಲೂ ಇರಲ್ಲ ನಾನು. ಆಗುತ್ತೆ ಅಂದರೆ ಆಗುತ್ತೆ ಅಂತ ಅದು ಫಿಕ್ಸ್ ಆಗಿರ್ತೀನಿ. ಸೊ ನನ್ನ ಪ್ರಕಾರ ಮೇ ಬಿ ಯಾವ ಒಂದು ಆ್ಯಟಿಟ್ಯೂಡ್ ನನಗೆ ಹೆಲ್ಪ್ ಮಾಡಿದೆ.
ಓಕೆ, ಸೊ ನಾನು ಆಗಲೇ ಹೇಳಿದೆ ಆಗ್ತಾನೆ ಕಾಲೇಜ್ ಮೆಟ್ಲು ಹತ್ತುತ್ತಾ ಇದ್ರಿ ಅಂತ.
ಹ್ಞೂ.
ಸೊ ಒಂದು ಕಡೆ ಆ್ಯಕ್ಟಿಂಗ್, ಇನ್ನೊಂದು ಕಡೆ ಕಾಲೇಜ್, ಡಿಸಿಷನ್ ಮಾಡಬೇಕಾದ್ರೆ ಡೈಲಮ ಆಗಲಿಲ್ವಾ ಅಂತ?
ಆ್ಯಕ್ಚುಲಿ ನಾನು ಪಾರು ಮಾಡುವಾಗ second P U, so Covid time ಅವಾಗ
ಹ್ಮ್
ನನಗೆ ನಾನು ಫಿಕ್ಸ್ ಆಗಿದ್ದೆ ನಾನು ಇಳಿಬೇಕು ಆ್ಯಕ್ಟಿಂಗ್ ಕರಿಯರ್ಗೆ ಅಂತ. Because ನಾನು ಚಿಕ್ಕ ವಯಸ್ಸಿಂದನೂ ಭಯಂಕರ ಹುಚ್ಚಿದೆ. ಅಂದರೆ ನಾನು ನಟನ ಮಂಡ್ಯದ ಮಿಸ್ ಸ್ಟೂಡೆಂಟ್ ನಾನು. ಸೊ ಅಲ್ಲೇನಾಗ್ತಾಯಿತ್ತು ಅಂದರೆ ಹೀಗೆ ಪಾತ್ರಗಳು ತುಂಬ ಪಾತ್ರಗಳಿರ್ತಾಯಿತ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಒಂದು ಬುಕ್ಕಲ್ಲಿ ನನಗೊಂದು ಪಾತ್ರ ಸಿಗ್ತಾಯಿತ್ತು. ಸೊ ಅಪಾರ್ಟ್ ಫ್ರಮ್ that ಎಲ್ಲ ಪಾತ್ರಗಳದ್ದು ಡೈಲಾಗ್ಸ್ ಬರ್ಕೊಳ್ತಾ ಇದ್ದೆ ಒಂದು ಬುಕ್ಕಲ್ಲಿ.
ಹ್ಮ್
ಬರ್ಕೊಂಡು ಮನೆಗೆ ಹೋಗೋದು, ಮಿರರ್ ಮುಂದೆ ನಿಂತ್ಕೊಳ್ಳೋದು, ಎಲ್ಲ ಪಾತ್ರ ಡೈಲಾಗ್ಸು ಕಲಿಯೋದು, ಎಲ್ಲ ಪಾತ್ರನೂ ಆ್ಯಕ್ಟ್ ಮಾಡೋದು, ನಾನು ಎನ್ಯಾಕ್ಟ್ ಮಾಡೋದು ಮಿರರ್ ಮುಂದೆ. ಸೊ ನಾನು ನನಗೆ ದೊಡ್ಡ ಮಿರರೇ ನನ್ನ ಫ್ರೆಂಡ್ ಅಂತ ಹೇಳ್ಬೋದು. ನಾನು ಇವಾಗ ಏನು ಪರ್ಫಾರ್ಮೆನ್ಸ್ ಮಾಡಿದ್ರು ಅದೆಲ್ಲ ಕ್ರೆಡಿಟ್ಸ್ ಮಿರರ್ಗೆ ಅಂತ ಹೇಳ್ಬೋದು. ಹಾಗೆ ಮಾಡ್ತಾಯಿದ್ದು ನಾನು.
ಸೊ ನಾನು ಅವಾಗಿಂದ ಆಮೇಲೆ ನಂಗೆ ಮಂಡ್ಯ ಮೈಸೂರು ಚಿಕ್ಕ ವಯಸ್ಸಿಂದ ನಾನು ಯು ಕೆ ಜಿಲಿದ್ದಾಗ ನಟನ ಜಾಯ್ನ್ ಆಗಿದ್ದು. ಸೊ ಅವಾಗಿಂದ ಸಹ ನನಗೆ ಹೀರೋಯಿನ್ ಹೀರೋಯಿನ್ ಅಂತ ಕರ್ಕೊಂಡೇ ಬರ್ತಾಯಿದ್ರು. ಸೊ ತಲೆಯಲ್ಲಿ ಹೀರೋಯಿನ್ ಆಗ್ತಾನೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಪರ್ಫಾರ್ಮರ್ ಆಗಬೇಕಂತ ನನ್ನ ಮೈಂಡಲ್ಲಿತ್ತು. So college second P U ಆದರೂ ಪರವಾಗಿಲ್ಲ ನಾನು ಹೋಗ್ತೀನಿ ಅಂತ ನಂಗೆ ಫಸ್ಟ್ ಪಾರೋಲಿ ಅದೇ ನೆಗೆಟಿವ್ ಆಗಿ ಸಿಕ್ಕಿದ್ದು, ನೆಗೆಟಿವ್ ಲೀಡಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಚಾನ್ಸ್ ಇತ್ತು. ಮತ್ತು ಫಸ್ಟ್ ಡೇನೆ ನನಗೆ ವಿನಯ ಪ್ರಸಾದ್ ಮ್ಯಾಮ್ ಹೊಗಳಿದ್ರು ನನಗೆ, ಇಲ್ಲ ತುಂಬ ಚೆನ್ನಾಗಿ ಮಾಡಿದೆ, ಅಂದ್ಕೊಂಡಿರಲಿಲ್ಲ ಹಿಂಗೆ ಮಾಡ್ತೀಯ ಅಂತ. ಸೊ ಅದಂತೂ ಅದೇ ಫಸ್ಟ್ ನನಗೆ ಓಕೆ, ಇನ್ನು ನಾನು ಇದೇ ಫೀಲ್ಡಲ್ಲಿ ಇರಬೇಕಂತ ಫಿಕ್ಸ್ ಆಗಿದ್ದು. ಕೋವಿಡ್ ಟೈಮಲ್ಲಿ ಅಲ್ಲಿ ಶೂಟಿಂಗ್ ನಡೀತಾ, ಹೈದ್ರಾಬಾದಲ್ಲಿ ಶೂಟಿಂಗ್ ನಡೀತಾ ಇತ್ತು. ನನಗೆ ಎಕ್ಸಾಮ್ ಟೆನ್ಷನು ಇದೆ, ಏನು ಮಾಡ್ಬೇಕಂತ ಸ್ವಲ್ಪ ಫುಲ್ ಮೈಂಡೆಲ್ಲ ಕನ್ಫ್ಯೂಷನ್ ಆಗಿತ್ತು ನನಗೆ. ಬಟ್ ಆಮೇಲೆ ಗೊತ್ತಾಯಿತು ಓಕೆ ಎಕ್ಸಾಮ್ ಏನಿಲ್ಲ, ಕೋವಿಡ್ ಸ್ಟೂಡೆಂಟ್ಸ್ ಹಾಗೆ ಪಾಸ್ ಅಂತ. ಸೊ ಇಡೀ ಹೈದ್ರಾಬಾದ್ ಇಡೀ ಸೆಟ್ ಅವ್ರು ಎಲ್ರಿಗೂ ಗೊತ್ತಾಗಂಗೆ ಡ್ಯಾನ್ಸ್ ಮಾಡಿದ್ದೀನಿ ನಾನು. ಓಕೆ ನನಗೆ ಎಕ್ಸಾಮ್ ಇಲ್ಲ, ನಾನು ಹಂಗೆ ಹೋಗೋದು, ಸೆಕೆಂಡ್ ಪಿ ಯು ಹಂಗೆ ಮಾ ಸೆಕೆಂಡ್ ಪಿ ಯು ಹಂಗೆ ಪಾಸ್.
ಲಡ್ಡು ಬಂದು ಬಾಯಿಗೆ ಬಿತ್ತ ಅನ್ನಂಗಾಗಿರುತ್ತೆ.
ನನಗೆ ಬೇಕಾಗಿದ್ದು ಅದು, ಅದೇ ಏನೋ ಹೇಳ್ತಾರಲ್ಲ ರೋಗಿ ಬಯಸಿದ್ದು ಹಾಗೆ ಹಾಗೆ ಅಂತ.
ಡಾಕ್ಟ್ರು ಕೊಡ್ಸಿದ್ದು.
ಸೊ ನನಗೆ ಫುಲ್ ಖುಷಿಯಾಗೋಯ್ತು, ಓಕೆ ನನಗೆ ಎಕ್ಸಾಮ್ ಏನಿಲ್ಲ, ಇವಾಗ ಆರಾಮಾಗಿ ಕೋವಿಡ್ ಮುಗೀತು, ಪಾಸ್ ಆದೆ ಅಂತೇಳಿ. ಮತ್ತೆ ಡಿಗ್ರಿ ನನಗೆ ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ದೀನಿ. ಕಾಲೇಜ್ ಅಟೆಂಡೆನ್ಸ್ ಎಲ್ಲ ತುಂಬ ಪ್ರಾಬ್ಲಮ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಂಗೆ ಕಂಟಿನ್ಯೂ ಆಗ್ತಾ ಇದೆ, ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ.
ಓಕೆ. ಸೊ ಈಗ ನೀವು ಹೇಳಿದ್ರಿ ಒಂದ್ ರೀತಿ ಮಿರರೇ ನಿಮ್ಮ ಫ್ರೆಂಡ್ ಅಂತ, ಒಂದ್ ರೀತಿ ಮಿರರೇ ನಿಮ್ಮ ಗುರುನೂ ಅನ್ಬೋದು.
ಹ್ಞೂ ಹಾಂ ಹೌದು,
ಸೊ ಈ ಥರ ನೀವು ಮಿರರ್ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡುವಾಗ, ಡೈಲಾಗ್ಸ್ ಹೇಳುವಾಗ ಮನೇಲಿ ಬಂದು ಏ ಏನು ಮಾಡ್ತಿದ್ಯಾ ಮಿರರ್ ಮುಂದೆ ನಿಂತ್ಕೊಂಡು ಅಂತ ಹೇಳಿದ್ದ?
ಹಾಂ ಆ್ಯಕ್ಚುಲಿ ಅದು ನಡೀತಾ ಇತ್ತು ಅಂದರೆ. ಬಟ್ ನಂದೊಂಥರ ಸ್ವಲ್ಪ ಡಿಫ್ರೆಂಟ್ ಕ್ಯಾರೆಕ್ಟರ್. ಅಂದರೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಗಿಡಗಳ ಜೊತೆ ಮಾತಾಡೋದು ಈ ಥರ ಎಲ್ಲ ನಮ್ಮ ಓನರೆಲ್ಲ ನಮ್ಮ ಅಮ್ಮನಿಗೆ ಹೇಳ್ತಾಯಿದ್ರು, ಅವಳನ್ನ ಫಸ್ಟ್ ಡಾಕ್ಟ್ರಿಗೆ ತೋರಿಸಿ ಎಲ್ಲಾದರೂ ಕರ್ಕೊಂಡೋಗಿ ಅಂತ. ಅಂದರೆ ಸ್ವಲ್ಪ ಡಿಫ್ರೆಂಟ್, ಗಿಡಗಳ ಜೊತೆ ಎಲ್ಲ ಮಾತಾಡೋದು, ನಡ್ಕೊಂಡು ಹೋಗ್ತಾ ಮಾತಾಡೋದು ಆ ಥರ ಎಲ್ಲ ಇತ್ತು.
ಹ್ಮ್. ಹ್ಮ್.
ಸೊ ಅವರು ಫಸ್ಟ್ ಗೊತ್ತಾಗಿಲ್ಲ ನಾನು ಮಿರರಲ್ಲಿ ಹಿಂಗೆಲ್ಲ ಮಾಡ್ತಾಯಿದ್ದೀನಿ ಅಂತ. ಅವ್ರು ಅಂದ್ಕೊಂಡ್ರು ಒಬ್ಳೇನೋ ಮಾತಾಡ್ತಿದ್ದಾಳೆ, ಅವಳು ಯಾವಾಗಲೂ ಮಾತಾಡ್ದಂಗೆ ಮಾತಾಡ್ತಾ ಇದ್ದಾಳೆ ಅಂತ ಅವರೆಲ್ಲ ಜ್ಞಾನ ಮಾಡಿದ್ದು. ಬಟ್ ಒಂದಿನ ಏನು ಮಾಡಿದ್ದಾರೆ, ನನ್ನ ಪಪ್ಪ ಮಿರರಿಂದ ಕಿಟಕಿಲಿ ಕದ್ದು ನೋಡಿದರು, ಇವಳು ಏನು ಇಷ್ಟೊತ್ತು ಮಾತಾಡ್ತಿದ್ದಾಳೆ ಅಂದರೆ. ಅವಾಗ ಫೋನೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ ನಾವು. ಏನಂದ್ರೆ ನೋಡಿದಾಗ ಅವಾಗ ಗೊತ್ತಾಗಿದ್ದು ಅವ್ರಿಗೆ, ಓಕೆ ಇವಳು ಮಿರರ್ ಮುಂದೆ ನಿಂತ್ಕೊಂಡೆಲ್ಲ ಪ್ರಾಕ್ಟೀಸ್. ನನಗೂ ನನ್ನ ತಂಗಿಗೆ ಇಬ್ರಿಗೂ ಆ ಹ್ಯಾಬಿಟ್ ಇದೆ. ಸೊ ಸಿಕ್ಕಾಕೊಂಡಿದ್ದೀವಿ ಆ ಥರ. ಬಟ್ ಅವ್ರಿಗೇನೋ ಅವ್ರೇನೋ ಈ ಥರ ಮಾಡಬೇಡಿ ಅಂತ ಏನು ರಿಸ್ಟ್ರಿಕ್ಟ್ ಮಾಡಿಲ್ಲ. ಸೊ ಅವ್ರಿಗೇನೋ ಓಕೆ ಏನೋ ಮಾಡ್ತದಲ್ಲ ಮಾಡಲಿ ಅಂತ.
ಓಕೆ. ಸೊ ಈಗ ನೀವು ಹೇಳಿದ್ರಿ ಆ, ಗಿಡದ ಹತ್ರ ಎಲ್ಲ ಮಾತಾಡ್ತಿದ್ದೆ. ನಾನು ಆ್ಯಕ್ಚುಲಿ ಕೇಳಬೇಕು, ಮನೇಲಿ ಆಗೇನು ಹೇಳ್ತಿದ್ರು ಈಗೇನು ಹೇಳ್ತೀರಿ ಅಂತ. ಬಟ್ ಅದಕ್ಕೆ ಮುಂಚೆ ಈಗ ನನ್ನನ್ನೇ ಒಂದು ಗಿಡ ಅನ್ಕೊಳ್ಳಿ, ಏನು ಮಾತಾಡ್ತೀರಿ?
ಅದು ನಿಜ ಹಂಗಾಗಲ್ಲ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಷ್ಟೊಂದು ಏನು ಹೇಳ್ತಾರೆ, ಇವಾಗ ನಾನು ತುಂಬ ಎಕ್ಸ್ಪ್ರೆಸಿವ್ ಇದ್ದೀನಿ. ಬಟ್ ಹೆಂಗೆ ಅಂದರೆ ಮನುಷ್ಯ ಜೊತೆ ಅಲ್ಲ, ನನಗೇನಾದರೂ ಸಿಟ್ಟು ಬಂದರೆ ಏನೋ ಬಂದರೆ ರಪ್ಪಂತ ಓಡೋಗ್ತೀನಿ ಜೋರಾಗಿ ಗಿಡಗಳ ಜೊತೆ. ಇದ್ಯಾಕೆ ಹಿಂಗೆ ಮಾಡಬೇಕಿತ್ತು, ಹಂಗೆ ಅವ್ನು ಯಾಕೆ ಹಂಗೆ ಮಾಡಬೇಕಿತ್ತು, ಅವಳು ಯಾಕೆ ಹಂಗೆ ಮಾಡಬೇಕಿತ್ತು, ಅದು ಇದು ಅಂತ. ಅಂದರೆ ಗಿಡಗಳ ಜೊತೆ ನೀವೇನು ನಾರ್ಮಲ್ ಕಾನ್ವರ್ಸೇಷನ್ಸ್ ಮನುಷ್ಯರು ಮನುಷ್ಯರ ಮಧ್ಯೆ ನಡೆಯುತ್ತೋ ಅದನ್ನು ನಾನು ಗಿಡದ ಜೊತೆ ಮಾಡ್ತೀನಿ. ಸೊ ಅದೆಲ್ಲ ಅಪ್ಪ ಅಮ್ಮಂಗೆ ಹೆಂಗೆ ಆಗೋಗಿದೆ ಅಂದರೆ ಯೂಸ್ ಟು it ಅಂತ ಆಗೋಗಿದೆ. ಸೊ ನಮ್ಮ ಸೆಟ್ಟಲ್ಲಿ ಅದು ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ಯಾರಿಗೂ, ಬಟ್ ಏನೋ ಮಧ್ಯದಲ್ಲಿ ಒಂದೆರಡು ಸಿಕ್ಕಾಕೊಂಡು ಇವಾಗ ಗೊತ್ತಾಗಿದೆ. ಬಟ್ ಅದೇನೋ ನನಗೆ ಹಾಗೆಲ್ಲ ಹೇಳ್ಕೊಂಡ್ರೆ ಗಿಡಗಳ ಜೊತೆ ಆದ್ರೂ ಒಂದು ನೆಮ್ಮದಿ ಅಂತ.
ನಾವು ಆ್ಯಕ್ಚುಲಿ ಅದನ್ನ ಸಿನಿಮಾದಲ್ಲಿ ನೋಡಿರ್ತೀವಿ, ಒಬ್ಬ ಟಿಪಿಕಲ್ ಹೀರೋಯಿನ್ ಏನು ಮಾಡ್ತಾರೆ ಅನ್ನೋದ ಇವಾಗ ನೀವು
ಇಲ್ಲ, ನನಗೆ ಆ್ಯಕ್ಚುಲಿ ನನಗೆ ಅದೇ ನಾನು neenadenaa ಏನಕ್ಕೆ ವೇದ ಪರ್ಫೆಕ್ಟಾಗಿ ಖುಷಿ ಅಂತ ಅನ್ಸುತ್ತೆ ಅಂದರೆ, ಸಿ ವೇದ ಅಲೋವೆರಾ ಗಿಡ ಹಿಡ್ಕೊಂಡು ಮಾತಾಡ್ತಿರ್ತಾಳೆ. ಸೊ ಅದೆಲ್ಲ ನನಗೆ ಹೆಂಗೆ ಅಂದರೆ ನನಗೆ ಇದು ಆ್ಯಕ್ಟಿಂಗ್ ಅಂತಲೇ ಅನ್ಸಲ್ಲ, because ನಾನು ಆಫ್ ಸ್ಕ್ರೀನ್ ಅದೆಲ್ಲ ಮಾಡ್ತೀನಿ. ಸೊ ನನಗೆ ಅದು ಎಲ್ಲೂ ಆ್ಯಕ್ಟಿಂಗ್ ಅಂತ ಅನ್ಸಲ್ಲ. ನಾನು ಖುಷಿ ಏನಿದ್ದೀನಲ್ಲ ಅದು ಜಸ್ಟ್ ಹಾಗೆ ವೇದ ಆಗಿ ಹೋಗ್ತಾ ಇದೆ ಅಂತ.
ಹ್ಮ್, ಒಂದ್ ರೀತಿ ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಸಾಮ್ಯತೆ ಇದೆ ಅನ್ನೋ ಥರ ಆಗೋಗಿದೆ.
ಹಾಂ ಅಷ್ಟೇ. ಹಾಂ ಹಾಂ
ಸೊ ಯಾ, ಈಗ ಹೇಳಿ, ಆಗ ಮನೇಲಿ ಏನು ಹೇಳಿದ್ರು? ಅಂದ್ರೆ ನೀವು ಆ, ಹಾಗೆ ಪಾಸ್ ಆಗೋಯ್ತು ಅಂತ ಖುಷಿ ಪಟ್ರಿ ಆ್ಯಂಡ್ ಸ್ಟಡೀಸ್ ಬಿಟ್ಟು ಆ್ಯಕ್ಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರಿ, ಆ್ಯಂಡ್ ಈಗ ಏನು ಹೇಳ್ತಾರೆ ಅಂತ?
ಇವಾಗಲೂ ಅದೇ ಇದೆ, ಅಂದರೆ ಸ್ಟಡೀಸ್ ಬಿಟ್ಟಿಲ್ಲ, ಬಟ್ ಕರೆಸ್ ಕರೆಸ್ಪಾಂಡೆನ್ಸ್ ಮಾಡ್ತಾ ಇದ್ದೀನಿ. ಸೊ ಇವಾಗಲೂ ಸ್ವಲ್ಪ ಭಯ ಇದೆ ಅವ್ರಿಗೆ, ಲೈಕ್ ಎಜುಕೇಷನ್ ಮಾತ್ರ ಬಿಡಬೇಡ, ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ. ಸೊ ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಲ್ಲ ಅಂತ ಅವರು ಸೈಲೆಂಟ್ ಆಗಿದ್ದಾರೆ.
ಓಕೆ. ಸೊ ಪಾರು ಸೀರಿಯಲ್ನಲ್ಲಿ ನಿಮ್ಮ ಪಾತ್ರದಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ಇತ್ತು.
ಹಾಂ,
ಸೊ ಮೊದಲು ಕ್ಯಾಮ್ರಾ ಫೇಸ್ ಮಾಡಿದಾಗಿಂದ ಇವಾಗವರೆಗೂ ಒಬ್ಬ ನಟಿಯಾಗಿ ನೀವು ಎಷ್ಟು ವೆಲ್ ವರ್ಸ್ಡ್ ಆಗಿದ್ದೀರಾ ಇವಾಗ ಅಂತ?
ಆ್ಯಕ್ಚುಲಿ ತುಂಬ ಇಂಪ್ರೂವ್ಮೆಂಟ್ ಇದೆ. ನಾನು ಬರೀ ಮೊದಲಿಂದ ಅಂತಲ್ಲ, neenadenaa look test ಏನು ಮಾಡಿದ್ದೀನಿ, ಫಸ್ಟ್ ಬಿಗಿನಿಂಗ್ ಏನು ಲುಕ್ ಟೆಸ್ಟ್ ಕೊಟ್ಟೆ, ಅದಕ್ಕೂ ನಾನು ಇವಾಗ ಎಪಿಸೋಡ್ಸ್ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ಅಲ್ಲೆಲ್ಲ ಹೆಂಗಾಗ್ತೈತೆ ಅಂದರೆ, ಪಾರುಲ್ ಆಗಿರ್ಬೋದು, ಅದರೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೆ, ಬಟ್ ನೋಡೋರ್ಗೆ ಅದು ಪರ್ಫಾರ್ಮೆನ್ಸ್ ಅಂತ ಅನಿಸ್ತೈತೆ. ಅಂದರೆ ಹೆಂಗೆ ಗೊತ್ತಾ, ಅಂದರೆ ಇವಾಗ ನಾವು ನಾಟಕಗಳೆಲ್ಲ ಏನು ಮಾಡ್ತೀವಲ್ಲ, ಸ್ವಲ್ಪ ಓವರ್ ಎಕ್ಸಾಜರೇಟಾಗಿ ಮಾಡ್ತೀವಿ ಅಥವಾ ಆ ಥರ ಎಲ್ಲ ಏನು ಮಾಡ್ತೀವಿ, ಸ್ವಲ್ಪ ಆ ಥರ ಹೋಗ್ತಾಯಿತ್ತು ನಂದು ಆ್ಯಕ್ಟಿಂಗ್. ಬಟ್ ಇವಾಗ ಏನಿದೆ ಅಂದರೆ ನ್ಯಾಚುರಲ್, ಇವಾಗ ನಾವೇನು ಮಾತಾಡ್ತೀವಲ್ಲ ತುಂಬ ರಿಯಲಿಸ್ಟಿಕ್ ಆಗಿ. ಸೊ ನಾವು ನಮ್ಮ ಸೀರಿಯಲಲ್ಲಿ ಅದೊಂದು ಪ್ಲಸ್ ಪಾಯಿಂಟ್ ನಮ್ಮೆಲ್ರಿಗೂ, ಅಂದರೆ ನಾವು ಅಷ್ಟೂ ಜನ ಆರ್ಟಿಸ್ಟ್ ರಿಯಲಿಸ್ಟಿಕ್ ಆಗೇ ಮಾಡ್ತೀವಿ, ಯಾರು ಬೇಕು ಅಂತ ಆ್ಯಕ್ಟಿಂಗ್ ಮಾಡಬೇಕು ಅಂತ ಮಾಡಲ್ಲ. ಸೊ ಹಾಗೆ ಮೊದಲಿಗೆ ಕಂಪೇರ್ ಮಾಡಿದ್ರೆ ನಾನು ಎಲ್ಲ ರೀತಿಯಿಂದನೂ ಇಂಪ್ರೂವ್ ಆಗಿದ್ದೀನಿ. Not just ಒಂದು ಆ್ಯಕ್ಟಿಂಗ್ ಅಂತ ಅಲ್ಲ, ಆ್ಯಟಿಟ್ಯೂಡಿಂದ ಹಿಡಿದು ಎಲ್ಲದರಲ್ಲೂ ತುಂಬ ಇಂಪ್ರೂವ್ ಆಗಿದೆ.
ಓಕೆ.
ಹ್ಞೂ
ಸೊ ನಂತರ ನಮ್ಮನೆ ಯುವರಾಣಿ ಮಾಡ್ತೀರಿ.
ಹ್ಞೂ
ಇದರಲ್ಲಿ ಗಂಗಾ ಪಾತ್ರವನ್ನ ಸುದೀರ್ಘ ಅವಧಿಯವರೆಗೆ ನಿರ್ವಹಿಸಿದ್ರಿ. ಸೊ ಯಾವಾಗಾದ್ರೂ at a certain point of time ಸಾಕಪ್ಪ ಇದು ಅಂತ ಅನ್ಸಿದುಂಟಾ? ಏಕತಾನತೆ ಅನಿಸ್ತಿದೆ ಆ ಥರ ಏನಾದರೂ ಅನ್ಸಿದುಂಟಾ?
ಅಂದರೆ
ಅಂದ್ರೆ ವ- ತುಂಬಾ ಮೊನಾಟನಸ್ ಅನಿಸ್ತಾ ಇದೆ, ತುಂಬಾ ದಿವಸದಿಂದ ಇದೇ ಪಾತ್ರ ಮಾಡ್ಕೊಂಡು ಬರ್ತಾ ಇದ್ದೀನಿ ಅನ್ನೋ ಥರ ಅನ್ಸಿದುಂಟಾ?
ಇಲ್ಲ, ನನಗಲ್ಲಿ ಆ ಥರ ಅನ್ಸಲ್ಲ. ನನಗೆ ಆ ಥರ ಎಲ್ಲೇ ಏನಾದರೂ ಅನ್ಸಿದ್ರು ನಾನೇ ಏನಾದರೂ ಚೇಂಜ್ ಮಾಡ್ಕೊಳ್ತೀನಿ, ನಾನೇ ಏನಾದರೂ ಹೊಸದಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್.
ಸೊ ಇವಾಗ ನಾರ್ಮಲ್ ಇವಾಗ ಒಂದೇ ಸೀನ್ ಇದೆ, ಏನೋ ನಂಗೆ ಇವಾಗ ಏನೋ ಒಂದು ಈ ತಿಂಡಿ ಇಷ್ಟ ಆಗ್ತಿಲ್ಲ ಅಂತ ಹೇಳೋದು, ಒಂದಿಷ್ಟು ದಿನ ಒಂದು ಸ್ಟೈಲಲ್ಲಿ ಹೇಳಿರ್ತೀನಿ. ಸೊ ನನಗೇನಾದರೂ ಆ ಕ್ಯಾರೆಕ್ಟರ್ ಬೋರ್ ಅಂತ ಅನಿಸಿದೆ, ನಾನು ಸ್ವಲ್ಪ ಚೇಂಜ್ ಕೊಡೋಕೆ ನೋಡ್ತೀನಿ, ಬೇರೆ ಟೋನಲ್ಲಿ ಹೇಳೋದಕ್ಕೆ ನೋಡ್ತೀನಿ, ಬೇರೆ ಕ್ಯಾರೆಕ್ಟರ್ ಚೇಂಜ್ ಮಾಡಲ್ಲ, ಬಟ್ ಅಲ್ಲೇ ಹಂಗೆ ಕ್ಯಾರೆಕ್ಟ್ರಲ್ಲಿ ಆಟ ಆಡೋಕ್ಕೆ ನೋಡ್ತೀನಿ. ಸೊ ನಾನು ಎಲ್ಲೂ ಒಂದು ಪಾತ್ರನ ಬೋರ್ ಅಂತ ಮಾಡ್ಕೊಳ್ಳೋದಿಲ್ಲ, ಅಲ್ಲಿ ಇಲ್ಲಿ ಹಾಗೆ ಚೇಂಜ್ ಮಾಡಿಕೊಂಡು.
ಓಕೆ, ಸೊ neenadenaa ಧಾರಾವಾಹಿಯಲ್ಲಿ ವೇದ ಪಾತ್ರ, ಈಗ ನೀವು ಕೂಡ ಹೇಳಿದ್ರಿ ನಿಮ್ಮ ವ್ಯಕ್ತಿತ್ವಕ್ಕೆ ತುಂಬಾನೇ ಸಾಮ್ಯತೆ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಬೇ ಬೇರೆ ಅಂದರೆ ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಅಥವಾ ಆಡಿಯನ್ಸ್ ಕಡೆಯಿಂದ ಅಥವಾ ನಿಮ್ಮ ಫ್ಯಾನ್ಸ್ ಕಡೆಯಿಂದ ಬರೋ ರೆಸ್ಪಾನ್ಸ್ ಬಗ್ಗೆ ಹೇಳಿ.
ನಂಗೆ neenadenaಗೆ ಏನು ಪ್ರೀತಿ ಸಿಗ್ತಿದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್ ಇದೆ. ನಾನು ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಈ ಥರ ಪ್ರೀತಿ ಸಿಗುತ್ತೆ ವೇದ ರೋಲ್ಗೆ ಅಂತ. ನಾನು ಅದೇ ಹೇಳಿದೆ, ಅಂದರೆ ನಾನೇನು ಎಕ್ಸ್ಟ್ರಾ ಪ್ರಿಪ್ರೇಷನ್ ಅಂತ ತೊಗೊಳ್ಳಿಲ್ಲ, ನಾನು ಎಕ್ಸ್ಟ್ರಾ ಪ್ರಿಪ್ರೇಷನ್ ಅಂತ ಏನು ಮಾಡಿಲ್ಲ. ಬಟ್ ನಾರ್ಮಲ್ ಹಾಗೆ ಪರ್ಫಾರ್ಮ್ ಮಾಡ್ಕೊಂಡು ಹೋದೆ. ಆ ಕ್ಯಾರೆಕ್ಟರ್ ಏನಿದೆ, ಸಿನ್ಸ್ ನಾನು ಎರಡು ಒಂದೇ ಆಗಿರೋದ್ರಿಂದ ನನ್ನ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು ಅದೆಲ್ಲ ಹಾಗೆ ಸುಮ್ಮನೆ ಹೋಯಿತು. ಬಟ್ ರೆಸ್ಪಾನ್ಸ್ ಏನು ಸಿಕ್ಕಿದೆ ಅಲ್ಲ, ಅದು ನಂಗೆ ಅಂದ್ಕೊಳ್ಳೋಕೆ ಆಗಲ್ಲ. ನಾನು ರೀಸೆಂಟಾಗಿ ಚಿತ್ರದುರ್ಗಕ್ಕೆ ಹೋಗಿದ್ದೆ, ಅಲ್ಲಿ ಅಂತೂ ನನಗೆ ಶೂಟಿಂಗ್ ಮಾಡೋಕ್ಕೆ ಬಿಟ್ಟಿಲ್ಲ. ಅಂದರೆ ಅಲ್ಲಿ ಲೇಡೀಸ್ ಎಲ್ಲ ಹಗ್ ಮಾಡಿ ನನಗೆ ಶೂಟಿಂಗ್ ಮಾಡೋಕ್ಕೆ ಕಳ್ಸಿ ಬಿಟ್ಟಿರಲಿಲ್ಲ, ಕಳಿಸಿರ್ಲಿಲ್ಲ ನನಗೆ.
ಹ್ಮ್
ಸೊ ಅವ್ರ ಪ್ರೀತಿ ಇದೆಯಲ್ಲ ಅದು ತುಂಬ ನೆಕ್ಸ್ಟ್ ಲೆವೆಲಾಗಿ ಸಿಕ್ಕಿದೆ ನನಗೆ. ಸೊ ಅದು ಹಾಗೆ ಇರಲಿ ಅಂದ್ಕೊಂಡು. <laughs>
ಕರೆಕ್ಟ್, ಪ್ರೈಸ್ಲೆಸ್ ಆ ಪ್ರೀತಿ ಸಿಗೋದು ತುಂಬಾನೇ.
ಅಪ್ಪ ಹ್ಞೂ ಹ್ಞೂ
ಓಕೆ, ಸೊ ಈಗ ನೀವು ಮಾಡಿರೋ ಎಲ್ಲ ಪಾತ್ರಗಳನ್ನ ಕಣ್ಮುಂದೆ ತಂದ್ಕೊಂಡ್ರಿ ಅಂತ ಅಂದರೆ ವೈಯಕ್ತಿಕವಾಗಿ ನಿಮಗೆ ಯಾವ ಪಾತ್ರ ತುಂಬ ಸ್ಪೆಷಲ್ ಅಂತ ಅನ್ಸುತ್ತೆ?
<laughs> ಸ್ಪೆಷಲ್ ನನಗೆ ಮೂರು ಪಾತ್ರ ಇದೆ. <laughs> ನಾನು ಯಾವುದನ್ನು ಎಲ್ಲ ನಾನೇ ಮಾಡಿದ ಪಾತ್ರ. <laughs> ಸೊ ಯಾವುದು ನನಗೆ ತೀರಾ ಇದು ಜಾಸ್ತಿ ಇಷ್ಟ ಅದು ಜಾಸ್ತಿ ಇಷ್ಟ ಅಂತ ಅಲ್ಲ. ಬಟ್ ಕನೆಕ್ಟ್ ಆಗ್ತೀನಿ ಅಂದರೆ ವೇದ ರೋಲ್, ಯಾಕಂದರೆ ನಾನು ಹೇಳಿದ್ನಲ್ಲ ಅದು ನಾನೇ ಅಂತ. ಸೊ ಜಾಸ್ತಿ ಸ್ವಲ್ಪ ಕನೆಕ್ಟ್ ಆಗ್ತೀನಿ ಅಷ್ಟೇ ಆ ರೋಲ್ಗೆ. ಅದು ಬಿಟ್ಟರೆ ಸ್ಪೆಷಲ್ ಅಥವಾ ಜಾಸ್ತಿ ಇಷ್ಟ ಅಂತೆಲ್ಲ ಏನಿಲ್ಲ, ಮೂರು ಪಾತ್ರನೂ ಇಷ್ಟ ನನಗೆ.
ಓಕೆ, ಸೊ ಸಾಕಷ್ಟು ಕಲಾವಿದರಿಗೆ ನೆಗೆಟಿವ್ ಶೇಡ್ ಪಾತ್ರಗಳನ್ನ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಗೆ ಯಾವಾಗಲೂ ಆ ಥರ ಫುಲ್ ಫ್ಲೆಡ್ಜ್ಡ್ ಆಗಿ ನೆಗೆಟಿವ್ ಶೇಡ್ ಮಾಡಬೇಕು ಅಂತ ಅನ್ಸಿಲ್ವಾ, ಅಥವಾ ಏನಾದರೂ ಭಯ ಇದೆಯಾ ಅದ್ರ ಬಗ್ಗೆ?
ಆ್ಯಕ್ಚುಲಿ ನನಗೆ ತುಂಬ ಆಸೆ ಇತ್ತು, ನನಗೆ ಫಸ್ಟ್ ಸಿಕ್ಬಿಡ್ತಾ ರೋಲು. <laughs> ನನಗೆ ತುಂಬ ಆಸೆ ಇತ್ತು, ಯಾಕಂದರೆ ನೆಗೆಟಿವ್ ರೋಲಲ್ಲಿ ಒಮ್ಮೊಮ್ಮೆ ಏನಾಗುತ್ತೆ, ಎಲ್ಲ ಥರ ಪರ್ಫಾರ್ಮೆನ್ಸ್ ಕೊಡ್ಬೋದು.
ಹ್ಮ್
ಅಂದರೆ ಏನು ಮಾಡ್ತಾರೆ ನೆಗೆಟಿವಲ್ಲಿ, ಯಾರು ಇಲ್ದಿರ್ಬೇಕಾದ್ರೆ ಅವ್ರು ಕಂಪ್ಲೀಟಾಗಿ ಅವ್ರದ್ದೊಂದು ಅವತಾರನೇ ಇರುತ್ತೆ. ಸೊ ಎಲ್ಲರೂ ಇರಬೇಕಾದ್ರೆ ಅವ್ರು ನಾಟಕ ಮಾಡ್ಕೊಂಡು ಒಂದು ಅವತಾರ ಇರುತ್ತೆ.
ಹ್ಮ್
ಸೊ ಅವ್ರಿಗೆ ನೆಗೆಟಿವ್ ರೋಲ್ಗಳಿಗೆ ಇರುತ್ತಲ್ಲ, ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಇರುತ್ತೆ ಅವ್ರ ಪರ್ಫಾರ್ಮೆನ್ಸ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ. ಸೊ ನನಗೆ ಸಿಕ್ಕಾಪಟ್ಟೆ ನಂಗೆ ತುಂಬ ಆಸೆ ಇತ್ತು ನಾನು ನೆಗೆಟಿವ್ ಮಾಡಬೇಕಂತ. ಸೊ ನಂಗೆ ಫಸ್ಟ್ ಪ್ರಾಜೆಕ್ಟ್ ಸಿಕ್ಕಿದೆ ನೆಗೆಟಿವ್ ರೋಲ್. ಸೊ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡಿದ್ದೀನಿ. ಅದರಲ್ಲೂ ಹಾಗೆ ಇವಾಗ ಪಾರು ಮುಂದೆ ನಾನು ಫುಲ್ ಪಾಪದವಳ ಥರ ಆಡ್ತಾಯಿದ್ದೆ, ಅವ್ರು ಇಲ್ದಿರ್ಬೇಕಾದ್ರೆ ತುಂಬ ರೂಡಾಗಿ ನಡ್ಕೊಳ್ತಾ ಇದ್ದೆ. ಸೊ ಅದು ತುಂಬ ಮಜಾ ಇರುತ್ತೆ.
ನನಗೆ ಅದೇ ಆಸೆ ಇತ್ತು, ಅದು ಫಸ್ಟ್ ಪ್ರಾಜೆಕ್ಟಲ್ಲೇ ಸಿಕ್ತು.
ಓಕೆ, ಬಟ್ ಕೆಲವೊಮ್ಮೆ ಅದೊಂದು ಭಯ ಇರುತ್ತೆ ಮನಸ್ಸಲ್ಲಿ, ಅಂದ್ರೆ ನೆಗೆಟಿವ್ ಶೇಡ್ ಪಾತ್ರದಲ್ಲಿ ಕಾಣಿಸ್ಕೊಂಡ್ರೆ ಮುಂದೆ ಸಿಗೋ ಎಲ್ಲಾ ಪಾತ್ರಗಳು ಹಾಗೆ ಸಿಗ್ತಾ ಹೋಗುತ್ತೆ.
ಆ್ಯಕ್ಚುಲಿ ನನಗೆ ಅದು ಭಯ ಇತ್ತು, ನಾನು ಪಾರು ಮಾಡುವಾಗ ನನಗೆ ನೆಕ್ಸ್ಟ್ ಎಲ್ಲ ನೆಗೆಟಿವ್ ಬರುತ್ತೆ ಅಂತ. ಬಟ್ ಅದು ನನಗೆ ಅಂದ್ಕೊಂಡಂಗೆ ಆಗೇ ಇಲ್ಲ. ನಾನು ಪಾರು ಮಾಡ್ತಿರ್ಬೇಕಾದ್ರೆ ನನಗೆ ಬಂದಿದ್ದ ಅಷ್ಟು ಆಪರ್ಚುನಿಟೀಸ ಲೀಡಿಗೇನೆ, ಹೀರೋಯಿನ್ ಆಗಿ ಬಂದಿದ್ದು ನನಗೆ.
ಹ್ಮ್.
ನಮ್ಮನೆ ಯುವರಾಣಿ ಇಷ್ಟ. ನಾನು ಪಾರು ಅಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿ ಕೊಡ್ತಾ ಇದ್ದೀನಿ, ಇಲ್ಲಿ ನಮ್ಮನೆ ಯುವರಾಣಿಲೂ ಲೀಡ್ ಮಾಡ್ತಾ ಇದ್ದೀನಿ. ಆದರೆ ನಂಗೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯಿತು, ಆ ರೋಲ್ ಈ ರೋಲ್ನ ಡಿಫ್ರೆನ್ಸ್ ಮಾಡಿ ಕೂರ್ಸೋದಕ್ಕೆ ಕಷ್ಟ ಆಯಿತು ಗಂಗಾ ರೋಲ್ನ.
ಹ್ಮ್.
ಬಟ್ ಎರಡು ಒಟ್ಟಿಗೆ ಮಾಡ್ತಿದ್ದೆ ನಾನು. ನನಗೆ ಪಾರು ನೆಗೆಟಿವ್ ಬಂದಾಗ ಅದೇನೋ ನನಗೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಂಗೆ ನೆಕ್ಸ್ಟ್ ನೆಗೆಟಿವ್ ಬರಲೇ ಇಲ್ಲ. ಅದು ನಾನು ಚೆನ್ನಾಗಿ ಮಾಡಿಲ್ವೋ ಅನ್ನೋ ಗೊತ್ತಿಲ್ಲ, <laughs> ಬಟ್ ಎಲ್ಲೋ ಒಂದು ಎರಡು ಬಂತಷ್ಟೇ ನೆಗೆಟಿವ್ ಆಗಿ, ಬಟ್ ಎಲ್ಲ ಲೀಡಾಗಿ ಬಂದಿದ್ದು ನನಗೆ.
ಓ. ಓಕೆ, ಸೊ ಈಗ ಸ್ವಲ್ಪ ನಿಮ್ಮ ಚೈಲ್ಡ್ಹುಡ್ಗೆ ಹೋಗೋಣ. ಚೈಲ್ಡ್ಹುಡ್ ಡೇಸ್ ಹೇಗಿತ್ತು? ನಿಮ್ಮ ಬಾಲ್ಯವನ್ನ ಎಲ್ಲಿ ಕಳೆದ್ರಿ? ಆ್ಯಂಡ್ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಈಗಲೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ?
ಹಾಂ, ಇದ್ದಾರೆ.
ಇದ್ದಾರೆ.
ಹಾಂ, ಇದ್ದಾರೆ. ನಂಗೆ ಚೈಲ್ಡ್ಹುಡ್ ಅಂದರೆ ನನಗೆ ನೈಂಟಿ ನೈನ್ ಪರ್ಸೆಂಟ್ ನಾನು ನನ್ನ ತಂಗಿ ನಾನು ನನ್ನ ತಂಗಿನೇ ನನಗೆ ಕಂಪ್ಲೀಟ್ ಮೆಮರೀಸ್ ಇರೋದು.
ಹ್ಮ್.
ಅಂದರೆ ನಾವಿಬ್ಬರೂ ಸರಿ ಒದೆ ತಿಂತಾಯಿದ್ವಿ ಅಪ್ಪ ಅಮ್ಮ, ಅಂದರೆ ಬರೀ ನಾವಿಬ್ಬರು ಜಗಳ ಆಡ್ತಿದ್ವಿ ಅಂತಲೇ ಒದೆ ತಿಂತಾಯಿದ್ವು. ನಾನು ಅವಳ ವಿಷಯಕ್ಕೆ ಹಾಕ್ಕೊಡೋದು, ಅವಳು ನನ್ನ ವಿಷಯಕ್ಕೆ ಹಾಕ್ಕೊಡೋದು, ಮತ್ತು ತುಂಬ ಎಂಜಾಯ್ ಮಾಡಿದ್ದೀವಿ ಇಲ್ಲ ಅಂತೆಲ್ಲ. ಫ್ರೆಂಡ್ಸ್ ಅಂದರೆ ನಂಗೆ ಇವತ್ತಿಗೂ ನನ್ನ ಸ್ಕೂಲ್ ಫ್ರೆಂಡ್ಸ್ ಇದ್ದಾರೆ ಇಬ್ಬರು, ಅವು ಆ ಇಬ್ಬರೇ ನನಗೆ ಇವತ್ತಿಗೂ ಬೆಸ್ಟ್ ಫ್ರೆಂಡ್ ಆಗಿರೋದು. ಸೊ ಅವರಿಬ್ಬರು ಕಾಂಟ್ಯಾಕ್ಟಲ್ಲಿದ್ದಾರೆ. ಆ್ಯಂಡ್ ತುಂಬ ಮಜಾ ಮಾಡ್ತಾಯಿದ್ವಿ ನಾವು. ಎಲ್ಲೂ ಥೂ ನಾವು ಮನೇಲೇ ಇದ್ದು ಏನು ಎಂಜಾಯ್ ಮಾಡಿಲ್ಲ ಅಂತಿಲ್ಲ, ಫುಲ್ ರೋಡಲ್ಲೆಲ್ಲ ಆಟ ಆಡಿಕೊಂಡು ಬಿದ್ಕೊಂಡು ಆ ಥರ ಎಲ್ಲ ಎಂಜಾಯ್ ಮಾಡಿದ್ದೀವಿ ನಾವು. ಸೊ ನನಗೆ ಎಲ್ಲೂ ಒಂದು ಕಡೆ ರಿಗ್ರೆಟ್ ಇಲ್ಲ, ನನ್ನ ಚೈಲ್ಡ್ಹುಡ್ ಮೆಮರೀಸ್ನ ನಾನು ಸರಿ ಮಾಡ್ಕೊಂಡಿಲ್ಲ, ಒಂದು ಮೆಮೊರೀಸ್ ಇಟ್ಕೊಂಡಿಲ್ಲ ಅಂತೇನಿಲ್ಲ, ಒಳ್ಳೊಳ್ಳೆ ಮೆಮೊರೀಸ್ ಇದೆ ನನಗೆ.